ಒಂದು ಕಾಲ ಇತ್ತು, ಕಾಯಕ ಸಂಸ್ಕೃತಿ ಇತ್ತು. ಆವಾಗ ಶುದ್ಧ ಮನಸ್ಸಿನಿಂದ, ಶುದ್ಧ ಭಾವದಿಂದ, ಪವಿತ್ರ ಭಾವದಿಂದ, ಸಮರ್ಪಣ ಭಾವದಿಂದ ಕಾಯಕ ಮಾಡಿ ಪ್ರಸಾದ ರೂಪದೊಳಗೆ ಸಿಕ್ಕದ್ದನ್ನು ಅನುಭವಿಸ್ತಕ್ಕಂಥ ಒಂದು ಸಂಸ್ಕೃತಿ ಇತ್ತು. ಅದಕ್ಕೆ ಕಾಯಕ ಸಂಸ್ಕೃತಿ ಅಂತ. ಈಗ ಲಂಪಟ ಸಂಸ್ಕೃತಿ, ಲೂಟಿ ಸಂಸ್ಕೃತಿ, ಎಷ್ಟು ಸಾಧ್ಯವೋ ಆರಾಮಾಗಿ ಲೂಟಿ ಮಾಡಿಬಿಡೋದು. ಕಾಯಕವೇ ಇಲ್ಲ, ಪರಿಶ್ರಮವೇ ಇಲ್ಲ. ಜಗತ್ತಿನ ತುಂಬ ಇದೇ ನಡೆದದು. ಕಾಯಕ ಸಂಸ್ಕೃತಿ ಹೋಗಿ ಲೂಟಿ ಹೊಡೆದ ಸಂಸ್ಕೃತಿ, ಲೂಟಿ ಹೊಡೆಯುವ ಸಂಸ್ಕೃತಿ, ಲಂಪಟ ಸಂಸ್ಕೃತಿ ಬಂದದ್ದಕ್ಕೆ ಜಗತ್ತು ಇವತ್ತು ಹಿಂಗಾಗ್ಯದ. ಜಗತ್ತು ಅನ್ನೋದೇನು? ನಾವು ನೀವು ಕೂಡಿ ಜಗತ್ತು. ಹೊರಗೆ ನಡೀತಾ ಇರೋದೇನು? ನಮ್ಮ ಭಾವನೆಗಳು, ನಮ್ಮ ಕೃತಿಗಳು ಅಷ್ಟೇ. ಎಂಥ ಕೃತಿಗಳು ಗೊತ್ತೈತಲ್ಲ, ನೋಡ್ತಿರಲ್ಲ ನೀವು. ಅದಕ್ಕೆ ಆದ ಕಾರಣ ನಾವು ಮತ್ತೊಬ್ಬರದನ್ನು ನೋಡ್ತೀವಿ ಖರೆ, ಇದೇ ಖರೆ, ಆ ಥರ ಇದೇ ಖರೆ. ಆದರೆ ನಾವು ನಮ್ಮ ಮನಸ್ಸಿಗೆ ಅಂಜಿಕೊಂಡು ಆ ಕಾಯಕ ಸಂಸ್ಕೃತಿಯನ್ನು ನಾವು ಬೆಳೆಸ್ಕೋಬೇಕು. ಲಂಪಟ ಸಂಸ್ಕೃತಿಯೇ ನಮ್ಮ ಜೀವನದ ಗುರಿ ಆದ್ರೆ ನಮ್ಮನ್ನು ಯಾರೂ ಎತ್ತಿಡಿಯೋರಿಲ್ಲ ಅಂತ. ಆದ ಕಾರಣ ಕಾಯಕ ಸಂಸ್ಕೃತಿಯೇ ಬೇರೆ, ಇದು ಲಂಪಟ ಸಂಸ್ಕೃತಿ ಇದು. ಅದನ್ನು ಬೆಳೆಸ್ಕೊಡ್ರಿ ಅಂತ ನಾ ಹೇಳಿಕ್ಕೂ ಆಗೋದಿಲ್ಲ. ಯಾಕಂತಂದ್ರೆ ಇದಕ್ಕೆ ಕೋಡೆ ಕಿಮ್ಮತ್ತಿಲ್ಲ ನನ್ನ ಮಾತಿಗೆ. ಎಲ್ಲರೂ ಹೊಗ್ಗ ಇನ್ನು ಯಾವ ಕಾಲದವ ಅಂತೀರಿ ನೀವು ನನಗೆ? ಓಬೇರಾಯನ ಕಾಲದ ಗುರುಗಳು ಅಂತಂತ ನೀವು ಅಂತೀರಿ. ಯಾಕೆ ಜಗತ್ತೇ ಆಗಿರುವಾಗ 1000 ಮಂದಿ ಮೂರ್ಖರ ನಡುವೆ ಒಬ್ಬ ಶಾಣ್ಯ ಬಂದಪ್ಪ ಅಂತಂದ್ರೆ ಶಾಣ್ಯರು ಯಾರು, ಮೂರ್ಖರು ಯಾರು? ಹೇಳಿ ನೀವು ನೋಡೋಣ. ಶ್ರೀ ಗುರುದೇವ್.